Hunsur ನಗರ ಮತ್ತು ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮೈಸೂರು ಕೊಡಗು ಲೋಕಸಭಾ ಚುನಾವಣೆ ಪ್ರಯುಕ್ತ ನಗರದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಏರ್ಪಡಿಸಿದ್ದ ಕಾರ್ಯಕರ್ತರ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಸಂವಿಧಾನವನ್ನು ತಿರುಚುವ ಹಾಗೂ ನಾಶಪಡಿಸುವ ಕೆಲಸಕ್ಕೆ ಬಿಜೆಪಿ ಪಕ್ಷ ಕೈ ಹಾಕಿದೆ. ಸಂವಿಧಾನ ಉಳಿದರೆ ಮಾತ್ರ ನಾವು ಉಳಿಯಲು ಸಾಧ್ಯವೆಂದರು. ಪಶುಸಂಗೋಪನಾ ಹಾಗೂ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ವೆಂಕಟೇಶ್ ಮಾತನಾಡಿ, 2014ರ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಬದಲಾವಣೆ ಬಯಸಿ ಮೋದಿಗೆ ಮತ ಹಾಕಿದ್ರು. 10 ವರ್ಷಗಳ ಕಾಲ ಅಧಿಕಾರ ಕೊಟ್ಟರು. ಅವರು ನೀಡಿದ ಯಾವುದೇ ಭರವಸೆಗಳನ್ನು ಈಡೇರಿಸಿಲ್ಲ, ಯಾವ ಸಮುದಾಯಗಳ ಅಭಿವೃದ್ಧಿಯನ್ನ ಮಾಡಲಿಲ್ಲ ಎಂದು ಆರೋಪಿಸಿದರು. ಉತ್ತರ ಭಾರತದ ರೈತರು ಒಂದೂವರೆ ವರ್ಷಗಳ ಕಾಲ ಹೋರಾಟ ಮಾಡಿದ್ರು. ಅವರನ್ನ ಭೇಟಿಯಾಗಿ ಸಮಸ್ಯೆಯನ್ನೇ ಕೇಳದ ಪ್ರಧಾನಿ ಎಂದು ವ್ಯಂಗ್ಯವಾಡಿದರು. ಇನ್ನು ಮೋದಿ ಸರ್ಕಾರ ಬಡವರ, ರೈತರ, ಅಲ್ಪಸಂಖ್ಯಾತರ, ಹಿಂದುಳಿದವರ ಪರ ನಿಲ್ಲದೆ ಯಾವಾಗಲೂ ಉಳ್ಳವರ ಪರವಾದ ಸರ್ಕಾರವಾಗಿದೆ ಎಂದರು. ಬರೀ ಭಾವನಾತ್ಮಕ ವಿಚಾರಗಳನ್ನ ಮುಂದೆ ಇಟ್ಟು ಮತದಾರರು ದಾರಿ ತಪ್ಪಿಸಿ ಅಧಿಕಾರಕ್ಕೆ ಬರುತ್ತಿರುವ ಇವರು ಧರ್ಮಗಳ ಹೆಸರಲ್ಲಿ ವಿಷ ಬೀಜ ಬಿತ್ತಿದ್ದಾರೆ. ರೈತರ ಬರ ಪರಿಹಾರ ನೀಡದೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದರು. ಆಶ್ರಯ ಸಮಿತಿ ಅಧ್ಯಕ್ಷ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿ, ಮೋದಿ ಮತ್ತೆ ಪ್ರಧಾನಿ ಆದರೆ ಪ್ರಜಾಪ್ರಭುತ್ವವನ್ನು ಹಂತ ಹಂತವಾಗಿ ನಾಶ ಮಾಡುತ್ತಿದ್ದಾರೆ. ಮೋದಿ ದೇಶಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅಪಾಯ. ದೇಶದಲ್ಲಿ ಸಂವಿಧಾನ ಬಂದ ಮೇಲೆ ಎಲ್ಲ ಧರ್ಮದವರಿಗೂ ಸಮಾನತೆ ಬರುತ್ತಿದೆ. ಇದನ್ನು ಸಹಿಸದ ಬಿಜೆಪಿ ಎಲ್ಲರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿಗಳ ಮೂಲಕ ಜನಪರ ಆಡಳಿತವನ್ನ ನೀಡುತ್ತಿದೆ. 53,000 ಕೋಟಿ ಹಣವನ್ನ ಗ್ಯಾರಂಟಿಗಳ ಮೂಲಕ ನೀಡುತ್ತಿದ್ದು ಮಹಿಳೆಯರಿಗೆ ಸಹಾಯವಾಗಿದೆ ಎಂದ ಅವರು, ಮೋದಿ ಗ್ಯಾರಂಟಿ ಬರೀ ಪೇಪರ್ಗೆ ಸೀಮಿತವಾಗಿದೆ ಎಂದರು. ಮಾಜಿ ಶಾಸಕ ಎಚ್.ಪಿ. ಮಂಜುನಾಥ್ ಮಾತನಾಡಿ, ಮೋದಿ ಸರ್ವಾಧಿಕಾರ ಆಡಳಿತ ನಡೆಸುತ್ತಿದ್ದು ಕಾಂಗ್ರೆಸ್ ಸರ್ಕಾರ 70 ವರ್ಷದಿಂದ ಏನ್ ಮಾಡಿದ್ದಾರೆ ಎನ್ನುವ ಅವರು, ರೈಲು ಕಂಬಿ ಹಾಕಿಸಿ 3 ರೈಲುಗಳನ್ನು ಬಿಟ್ಟಿದ್ದು ಕಾಂಗ್ರೆಸ್ ಪಕ್ಷ, 4ನೇ ರೈಲು ಬಿಟ್ಟು ನಾನೇ ರೈಲು ಕಂಬಿ ತಂದಿದ್ದು ಅಂತಾರೆ. ಇಂತಹ ಸುಳ್ಳುಗಳ ನಂಬಿ ಮೋಸ ಹೋಗದೆ ಜನರು ಸೇವೆಗೆಂದೇ 70 ವರ್ಷದಿಂದ ದುಡಿಯುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ಕೇಂದ್ರ ಸರ್ಕಾರ ಮತದಾರರಿಗೆ ಸುಳ್ಳಿನ ದಾರಿಯನ್ನ ತೋರಿಸಿ ಸತ್ಯ ಎಂದು ನಂಬಿಸುತ್ತಿದೆ, ಮೂರ್ಖರಾಗಬೇಡಿ ಎಂದು ತಿಳಿಸಿದರು.
ಮಟ್ಟದಲ್ಲಿ ಅವರ ಗೆಲುವು ತಂದುಕೊಟ್ರು. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಜನರಿಗೆ ಅವರು ಅಷ್ಟೊಂದು ಭರವಸೆಯನ್ನು ಹುಟ್ಟಿಸಿದ್ರು. ಏನಾಗಿತ್ತು ಅಂದ್ರೆ, ಏನೋ ಬದಲಾವಣೆ ಬೇಕು ಅಂತೇಳಿ ಬದಲಾವಣೆ ಬಯಸಿದ್ರು. ಅವರು ಬದಲಾವಣೆ ಬಯಸಿ ಅವರು ಅಧಿಕಾರಕ್ಕೆ ತಗೊಂಬಂದ್ರು. ಅವ್ರ ಅಧಿಕಾರಕ್ಕೆ ಬಂದ ಮೇಲೆ, ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ಏನೇನು ನಡೆದಿದೆ, ಬಡವರಿಗೆ ಏನು ಕಾರ್ಯಕ್ರಮ ಮಾಡಿದ್ದಾರೆ, ರೈತರಿಗೆ ಏನು ಕಾರ್ಯಕ್ರಮ ಮಾಡಿದ್ದಾರೆ, ಹಿಂದುಳಿದವ್ರಿಗೆ ಏನು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಈ ದೇಶದಲ್ಲಿ ಅನೇಕ ಹೋರಾಟಗಳು, ಅವರ ಅಧಿಕಾರ, ಅನೇಕ ಹೋರಾಟಗಳು, ಸ್ಟ್ರೈಕ್ಗಳು ಈ ದೇಶದಲ್ಲಿ ನಡೆದಿದ್ದಾವೆ. ಎಲ್ಲೇ ಒಂದ್ ಕಡೆ ಆದರೂ ಪ್ರಧಾನಮಂತ್ರಿ ಆ ವಿಷಯದ ಬಗ್ಗೆ ಎಲ್ಲೂ ಚರ್ಚೆನೂ ಮಾಡಿಲ್ಲ, ಮಾತು ಆಡಿಲ್ಲ.
ಉತ್ತರ ಭಾರತ ರೈತರು ಸುಮಾರು ಒಂದೂವರೆ ವರ್ಷ ಕಾಲ ಅವ್ರ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ್ರು. ಒಂದೂವರೆ ವರ್ಷ ರೈತರು ಹೋರಾಟ ಮಾಡಿದ್ರು. ಪ್ರಧಾನಮಂತ್ರಿ ಆದವರು ಹೋಗಿ ಏನು ನಿಮ್ಮ ಸಮಸ್ಯೆ, ಯಾಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಇಷ್ಟು ದೀರ್ಘಕಾಲವಾದಂಥ ಸ್ಟ್ರೈಕ್ ಏನಕ್ಕೆ ಮಾಡ್ತಾ ಇದ್ದೀರಿ ಅಂತ ಅವರನ್ನು ಕೇಳಿಲ್ಲ, ಅವ್ರ ಅರ್ಥನೂ ಮಾಡ್ಕೊಳ್ಳಿಲ್ಲ ಅವರು.
ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರು ಜನರಿಗೆ ಈ ಸರ್ಕಾರದ ಲೋಪದೋಷಗಳನ್ನ, ಈ ಸರ್ಕಾರ ಮಾಡ್ತಿರುವಂತಹ ಅನ್ಯಾಯಗಳನ್ನ, ದುರಾಚಾರಗಳನ್ನ ಜನರಿಗೆ ತಿಳಿಸ್ಕೊಳ್ಬೇಕಾಗಿದ್ಯೋ ಆ ಸಂಸ್ಥೆಗಳೆಲ್ಲನೂ ಕೂಡ ಮೋದಿ ಸರ್ಕಾರ ಅದನ್ನು ಹತ್ತಿಕ್ಕಿರೋದ್ರಿಂದ ಇವತ್ತು ಜನಗಳಿಗೆ ಮೋದಿ ಸರ್ಕಾರ ನಿಜವಾದ ಬಂಡವಾಳ ಗೊತ್ತಾಗ್ತಾ ಇಲ್ಲ. ಆದರೆ ಅದನ್ನ Hunsur ಮಂಜಣ್ಣ ಅವರು ಎಳೆ ಎಳೆಯಾಗಿ ಬಿಡಿಸ್ಕೊಟ್ಟಿದ್ದಾರೆ. ಇವತ್ತು ಏನಾಗಿದೆ ಅಂತಂತಂದ್ರೆ, ಸರ್ಕಾರದ ವಿರುದ್ಧ, ಅವ್ರ ನೀತಿ ವಿರುದ್ಧ ಯಾರೇ ಮಾತಾಡಲಿ, ಅದು ರೈತರಿರಲಿ, ಕಾರ್ಮಿಕರಿರಲಿ, ಅಥವಾ ದಲಿತರಿರಲಿ, ಅಥವಾ ಆಕ್ಟಿವಿಸ್ಟ್ಗಳಿರಲಿ, ಹೋರಾಟಗಾರರಿರಲಿ, ಅವ್ರನ್ನೆಲ್ಲನೂ ಕೂಡ ಅವ್ರ ದನಿಯನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಿದೆ. ಇವತ್ತು ಮೋದಿ ಸರ್ಕಾರ ಬಂದ ಮೇಲೆ ನಮ್ಮ ಪ್ರಜಾಪ್ರಭುತ್ವ ನಶಿಸಿ ಹೋಗ್ತಿದೆ ಅಂತ ಹೇಳಿದೆ. ಇನ್ನೊಂದ್ಸರಿ ಏನಾದರೂ ಅವ್ರ ಅಧಿಕಾರಕ್ಕೆ ಬಂದರೆ ಖಂಡಿತ ನಮ್ಮ ಪ್ರಜಾಪ್ರಭುತ್ವ ಸತ್ತು ಹೋಗುತ್ತೆ, ಖಂಡಿತ ಮತ್ತೆ ಸರ್ವಾಧಿಕಾರ ಬರುತ್ತೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಇದನ್ನ ಎಷ್ಟೊಂದು ಸಂಸ್ಥೆಗಳು ಅಧ್ಯಯನ ಮಾಡಿ ಕೂಡ ತಿಳಿಸಿದೆ. ಇವತ್ತು.